ನೀವು ಅಲ್ಪಸಂಖ್ಯಾತರನ್ನ ದ್ವೇಷಿಸುತ್ತೀರಿ, ಮಹಿಳೆಯರನ್ನು ದ್ವೇಷಿಸುತ್ತೀರಿ, ಸ್ತ್ರೀ ಶಕ್ತಿಯನ್ನು ದ್ವೇಷಿಸುತ್ತೀರಿ. ಲೋಕಸಭೆಯ ಲಾಗಿನ್ ಪೋರ್ಟಲ್ ಪಾಸ್ವರ್ಡ್ ಹಂಚಿಕೊಂಡ ಕಾರಣ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆಯಾಗಿದೆ ಎಂದು ನೀವು ಹೇಳುತ್ತೀರಾ? ಅದಾನಿ ಕಂಪನಿ ನಮ್ಮ ಎಲ್ಲ ಬಂದರುಗಳು, ವಿಮಾನ ನಿಲ್ದಾಣಗಳಂತಹ ಸೂಕ್ಷ್ಮ ಮೂಲ ಸೌಲಭ್ಯಗಳನ್ನ ಖರೀದಿಸಿದೆ. ಇದು ನಿಮ್ಮ ಅಂತ್ಯ. ನಾವು ಮತ್ತೆ ಹಿಂದಿರುಗಿ ಬಂದೇ ಬರ್ತೇವೆ. ನೀವು ನಿಮ್ಮ ಅಂತ್ಯವನ್ನ ನೋಡಲಿದ್ದೀರಿ. ವಿನಾಶ ಕವಿದು ಮೈಮೇಲೇರಿದಾಗ ಮೊದಲು ಕಣ್ಮರೆಯಾಗುವುದು ವಿವೇಕ. ಸ್ನೇಹಿತರೆ ನಮಸ್ಕಾರ. ಮೋದಿ ಅದಾನಿ ಸಂಬಂಧವನ್ನು ಸತತವಾಗಿ ಪ್ರಶ್ನಿಸಿದ್ದೇ ಮಹುವಾ ಅವರ ಮಹಾ ಅಪರಾಧವಾಗಿ ಹೋಯಿತು. ಲೋಕಸಭಾ ಜಾಲತಾಣದ ತಮ್ಮ ಖಾತೆಯ ಪಾಸ್ವರ್ಡ್ ಅನ್ನು ಅನ್ಯ ವ್ಯಕ್ತಿಯೊಂದಿಗೆ ಹಂಚಿಕೊಂಡರೆಂದು ಪ್ರಶ್ನೆಗಳನ್ನ ಕೇಳಲು ಹಣ ಮತ್ತೆ ಉಡುಗೊರೆಗಳನ್ನು ಪಡೆದರೆಂಬ ಆಪಾದನೆಯು ಆಕೆಯ ಮೇಲೆ ಹೊರಿಸಲಾಯಿತು. ಲೋಕಸಭಾ ಜಾಲತಾಣದ ತಮ್ಮ ಖಾತೆಯ ಪಾಸ್ವರ್ಡ್ ಅನ್ನು ಅನ್ಯ ವ್ಯಕ್ತಿಯೊಂದಿಗೆ ಹಂಚಿಕೊಂಡರೆಂದು ಪ್ರಶ್ನೆಗಳನ್ನ ಕೇಳಲು ಹಣ ಮತ್ತೆ ಉಡುಗೊರೆಗಳನ್ನು ಪಡೆದರೆಂಬ ಆಪಾದನೆಗಳನ್ನು ಆಕೆಯ ಮೇಲೆ ಹೊರಿಸಲಾಯಿತು. ಪ್ರಶ್ನೆಗಳನ್ನು ಸದನದ ಜಾಲತಾಣಕ್ಕೆ ಅಪ್ಲೋಡ್ ಮಾಡುವುದು ಸೇರಿದಂತೆ ಮುಂತಾದ ಕೆಲಸಗಳನ್ನು ಬಹುತೇಕ ಸಂಸದರು ತಮ್ಮ ಆಪ್ತ ಸಹಾಯಕರ ಮೂಲಕ ಮಾಡಿಸಿಕೊಳ್ಳುತ್ತಾರೆ. ಹೀಗಾಗಿ ಸಂಸದರ ಪಾಸ್ವರ್ಡ್ಗಳು ಅವರ ಆಪ್ತ ಸಹಾಯಕರಿಗೆ ತಿಳಿದಿರುತ್ತವೆ. ಸಂಸತ್ ವ್ಯವಸ್ಥೆಯ ಕಂಪ್ಯೂಟರೀಕರಣ ಆಗಿ ದಶಕಗಳೇ ಉರುಳಿವೆ. ಆಗಿನಿಂದ ಈ ತನಕ ನಡೆದುಕೊಂಡು ಬರುತ್ತಿರುವ ರೂಢಿ ಇದು. ಹಾಗೆಯೇ ಎಲ್ಲರೂ ಬಲ್ಲ ವಾಸ್ತವಾಂಶ. ಮೋದಿ ಅದಾನಿ ಸಂಬಂಧವನ್ನು ಸದನದ ಹೊರಗೆ ಒಳಗೆ ಗಟ್ಟಿ ದನಿಯಲ್ಲಿ ಪ್ರಶ್ನಿಸಿದ್ದ ರಾಹುಲ್ ಗಾಂಧಿಯನ್ನು ಹೀಗೆಯೇ ಬೇಟೆಯಾಡಲಾಗಿತ್ತು. ಕೇವಲ ಇಪ್ಪತ್ನಾಲ್ಕು ತಾಸುಗಳಲ್ಲಿ ಅವರ ಲೋಕಸಭಾ ಸದಸ್ಯತ್ವವನ್ನು ರದ್ದು ಮಾಡಿ ಸರ್ಕಾರಿ ನಿವಾಸವನ್ನು ಖಾಲಿ ಮಾಡಿಸಲಾಗಿತ್ತು. ಸಂಸದೀಯ ರಾಜಕಾರಣದಿಂದ ಅವರನ್ನ ದಶಕದಷ್ಟು ದೀರ್ಘಕಾಲ ದೂರ ಇರಿಸುವ ಹುನ್ನಾರವೇ ನಡೆಯಿತು. ನಾಲ್ಕು ವರ್ಷ ಹಳೆಯ ಮೊಕದ್ದಮೆಯೊಂದಕ್ಕೆ ಹಠಾತ್ ಜೀವ ನೀಡಿ ಕೆಲವೇ ತಿಂಗಳುಗಳಲ್ಲಿ ತೀರ್ಪು ಪಡೆಯಲಾಗಿತ್ತು. ಅದರ ನೆಪದಲ್ಲಿ ರಾಹುಲ್ ಅವರನ್ನು ಲೋಕಸಭೆ ಸದಸ್ಯತ್ವದಿಂದ ಅನರ್ಹಗೊಳಿಸಲಾಗಿತ್ತು. ಆದರೆ ಸುಪ್ರೀಂ ಕೋರ್ಟಿನ ಹಸ್ತಕ್ಷೇಪದಿಂದ ರಾಹುಲ್ ಪುನಃ ಲೋಕಸಭೆ ಪ್ರವೇಶಿಸಿದ್ರು. ರಾಹುಲ್ ಮಾದರಿಯಲ್ಲೇ ಮಹುವಾ ಅವರನ್ನು ಹಠಾತ್ತನೆ ಬೆನ್ನಹತ್ತಿ ಬೇಟೆಯಾಡಲಾಯಿತು. ಮೊನ್ನೆ ಸದನದಿಂದ ಉಚ್ಚಾಟಿಸಲಾಯಿತು ಕೂಡ. ಈ ಮುನ್ನ ನೈತಿಕ ಸ್ಥಾಯಿ ಸಮಿತಿಯ ವಿಚಾರಣೆಯ ಪ್ರಹಸನ ಜರುಗಿಸಿ ಉಚ್ಚಾಟನೆ ಶಿಫಾರಸಿನ ವರದಿ ಪಡೆಯಲಾಗಿತ್ತು. ನಾಲ್ಕು ನೂರ ತೊಂಬತ್ತೈದು ಪುಟಗಳ ವರದಿಯನ್ನು ಸದನದಲ್ಲಿ ಮಂಡಿಸಿ ಅದನ್ನು ಓದಿಕೊಳ್ಳಲು ಕೇವಲ ಅರ್ಧ ತಾಸು ಕಾಲಾವಕಾಶ ನೀಡಲಾಯಿತು. ಉಚ್ಚಾಟನೆಯ ಶಿಕ್ಷೆಗೆ ಗುರಿಯಾದ ಮಹುವಾ ಅವರಿಗೆ ಸಮಜಾಯಿಷಿಯ ಹಕ್ಕನ್ನು ನಿರಾಕರಿಸಲಾಯಿತು. ಇಂತಹ ಏಕಪಕ್ಷೀಯ ಉಚ್ಚಾಟನೆಯ ನಂತರ ಮಹುವಾ ಸಂಸತ್ ಭವನದ ಹೊರಗೆ ಸುದ್ದಿಗಾರರೊಂದಿಗೆ ಮಾತಾಡಿದ್ದಾರೆ. ಸದನದ ಸದಸ್ಯರ ಪಾಲಿಗೆ ನೈತಿಕ ದಿಕ್ಸೂಚಿಯಾಗಿ ಕೆಲಸ ಮಾಡುವುದು ಈ ಸಮಿತಿಯ ಧ್ಯೇಯ. ಆದರೆ ಆಳುವ ಪಕ್ಷವು ತನ್ನ ಸೈದ್ಧಾಂತಿಕ ವಿರೋಧಿಗಳನ್ನ ಹೊರಹಾಕಲು ಈ ಸಮಿತಿಯನ್ನು ಅಸ್ತ್ರವಾಗಿ ಪ್ರಯೋಗಿಸುತ್ತಿದೆ. ಈ ಸಮಿತಿ ಮತ್ತೆ ಅದರ ವರದಿ ಎಲ್ಲ ನಿಯಮಗಳು ಹಾಗೂ ಕಾನೂನುಗಳನ್ನ ಉಲ್ಲಂಘಿಸಿ ಗಾಳಿಗೆ ತೂರಿದೆ ಎಂದು ಸಂಸದೆ ಮಹುವಾ ಮೊಯಿತ್ರಾ ಆರೋಪಿಸಿದರು. ನಾನು ತಪ್ಪಿತಸ್ಥಳೆಂದು ನೀವು ಅಂದುಕೊಂಡಿರುವುದು ಅನೈತಿಕ ಮತ್ತು ಅಸಮರ್ಥನೀಯ. ಇಬ್ಬರು ಖಾಸಗಿ ವ್ಯಕ್ತಿಗಳ ಲಿಖಿತ ಹೇಳಿಕೆಗಳ ಆಧಾರದ ಮೇಲೆ ನನ್ನ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ. ಆದರೆ ಅವರ ಹೇಳಿಕೆಗಳು ಪರಸ್ಪರ ಪೂರಕವಾಗಿಲ್ಲ ಬದಲಿಗೆ ಪರಸ್ಪರ ವೈರುಧ್ಯವಾಗಿದೆ ಎಂದು ಹೇಳಿದ್ದಾರೆ. ಉದ್ಯಮಿಯೊಬ್ಬರ ವಾಣಿಜ್ಯ ಹಿತಾಸಕ್ತಿಗೆ ಸಂಸತ್ತಿನಲ್ಲಿ ಪ್ರಶ್ನೆಗಳನ್ನ ಕೇಳಲು ಹಣ ತೆಗೆದುಕೊಂಡಿದ್ದೇನೆಂದು ಒಬ್ರು ಹೇಳ್ತಾರೆ, ನನ್ನ ಅಜೆಂಡಾವನ್ನ ಬೆಂಬಲಿಸಲು ಪ್ರಶ್ನೆಗಳನ್ನ ಅಪ್ಲೋಡ್ ಮಾಡುವಂತೆ ನಾನು ಅವರ ಮೇಲೆ ಒತ್ತಡ ಹೇರಿದ್ದೇನೆಂದು ಉದ್ಯಮಿಯ ಅಫಿಡವಿಟ್ನಲ್ಲಿ ಆರೋಪಿಸಲಾಗಿದೆ. ಇವೆರಡೂ ಕೂಡ ಒಂದಕ್ಕೊಂದು ತದ್ವಿರುದ್ಧವಾಗಿವೆ ಎಂದು ಮಹುವಾ ವಾದಿಸಿದ್ರು. ಈ ವಿಚಾರದಲ್ಲಿ ಇಬ್ಬರ ಪಾಟಿ ಸವಾಲು ನಡೆಸುವ ಅವಕಾಶ ನೀಡಬೇಕಿತ್ತು. ಆದರೆ ನೈತಿಕ ಸಮಿತಿಯು ಈ ವಿನಂತಿಯನ್ನ ತಳ್ಳಿ ಹಾಕಿ ನನಗೆ ಶಿಕ್ಷೆ ವಿಧಿಸಿದೆ. ಹಣ ಮತ್ತೆ ಉಡುಗೊರೆ ಪಡೆದಿರುವ ಬಗ್ಗೆ ಸಮಿತಿಗೆ ಯಾವುದೇ ಸಾಕ್ಷ್ಯಾಧಾರ ಸಿಕ್ಕಿಲ್ಲ. ಮೋದಿ ಸರ್ಕಾರ ನನ್ನ ಬಾಯಿ ಮುಚ್ಚಿಸುವ ಮೂಲಕ ಅದಾನಿ ಸಮಸ್ಯೆಯಿಂದ ಪಾರಾಗಬಹುದೆಂದು ಭಾವಿಸಿದ್ರೆ ಅದು ಎಂದಿಗೂ ಸಾಧ್ಯವಿಲ್ಲ. ನಾನು ಒಂದು ವಿಷಯ ಹೇಳ್ತೇನೆ, ಮೋದಿಯವರಿಗೆ ಅದಾನಿ ಎಷ್ಟು ಮುಖ್ಯವೆಂದು ಈ ಅನ್ಯಾಯದ ನ್ಯಾಯಾಲಯ ತೀರ್ಪು ಎತ್ತಿ ತೋರಿದೆ ಎಂದು ಹೇಳಿದ್ರು. ನಿಮ್ಮ ಕಿರುಕುಳ ಇಲ್ಲಿಗೆ ನಿಲ್ಲುವುದಿಲ್ಲ. ನಾಳೆ ಸಿಬಿಐ ನನ್ನ ಮನೆಗೆ ಬರಲಿದೆ, ಮುಂದಿನ ಆರು ತಿಂಗಳವರೆಗೆ ನನ್ನನ್ನು ಕಾಡಲಿದೆ ಎಂಬುದನ್ನು ನಾನು ಖಚಿತವಾಗಿ ಬಲ್ಲೆ. ಆದರೆ ಇದೇ ಸಿಬಿಐ ಮತ್ತೆ ಇಡಿ ಹದಿಮೂರು ಸಾವಿರ ಕೋಟಿ ರೂಪಾಯಿಗಳ ಕಲ್ಲಿದ್ದಲು ಹಗರಣದಲ್ಲಿ ಅದಾನಿ ಬಳಿ ಏಕೆ ಹೋಗ್ಲಿಲ್ಲ ಎಂದು ಪ್ರಶ್ನಿಸಿದ್ದಾರೆ. ಲೋಕಸಭೆಯ ಲಾಗಿನ್ ಪೋರ್ಟಲ್ ಪಾಸ್ವರ್ಡ್ ಹಂಚಿಕೊಂಡ ಕಾರಣ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆಯಾಗಿದೆ ಎಂದು ನೀವು ಹೇಳುತ್ತೀರಾ? ಅದಾನಿ ಕಂಪನಿ ನಮ್ಮ ಎಲ್ಲ ಬಂದರುಗಳು, ವಿಮಾನ ನಿಲ್ದಾಣಗಳಂತಹ ಸೂಕ್ಷ್ಮ ಮೂಲ ಸೌಲಭ್ಯಗಳನ್ನ ಖರೀದಿಸಿದೆ. ಅವರ ಷೇರುದಾರರೆಲ್ಲರೂ ವಿದೇಶಿ ವೃತ್ತಿಪರರು. ಗೃಹ ಸಚಿವಾಲಯ ಇದಕ್ಕೆಲ್ಲ ಅನುಮತಿಯನ್ನು ನೀಡುತ್ತದೆ. ಅಲ್ಲಿ ರಾಷ್ಟ್ರೀಯ ಭದ್ರತೆಗೆ, ಸುರಕ್ಷತೆಗೆ ಹಾನಿ ಉಂಟಾಗಿಲ್ವೇ ಎಂದರು. ಬಿಜೆಪಿ ಸಂಸದ ರಮೇಶ್ ಬಿಧೂಡಿ ಸಂಸತ್ತಿನಲ್ಲಿ ಎದ್ದು ನಿಂತು ದಾನಿಶ್ ಅಲಿ ಎಂಬ ಬಿಎಸ್ಪಿ ಸಂಸದರಿಗೆ ಏ ಭಯೋತ್ಪಾದಕ, ಏ ಭಯೋತ್ಪಾದಕ, ಮುಲ್ಲಾ, ಏ ಬಡ್ವಾ, ಏ ಕಟ್ಟ ಎಂದೆಲ್ಲ ಕೀಳಾಗಿ ನಿಂದಿಸಿದ್ರು. ಇಪ್ಪತ್ತು ಕೋಟಿ ಮಂದಿ ಮುಸ್ಲಿಮರನ್ನ ಪ್ರತಿನಿಧಿಸುವ ಇಪ್ಪತ್ತಾರು ಸಂಸತ್ ಸದಸ್ಯರಲ್ಲಿ ಒಬ್ಬರು ದಾನಿಶ್ ಅಲಿ. ಮುನ್ನೂರ ಮೂರು ಸಂಸತ್ ಸದಸ್ಯರಿರುವ ಬಿಜೆಪಿ ಸದಸ್ಯರಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಸದಸ್ಯನಿಲ್ಲ. ರಮೇಶ್ ಬಿಧೂಡಿ ಮೇಲೆ ಯಾಕೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ? ನೀವು ಅಲ್ಪಸಂಖ್ಯಾತರನ್ನ ದ್ವೇಷಿಸುತ್ತೀರಿ, ಮಹಿಳೆಯರನ್ನು ದ್ವೇಷಿಸುತ್ತೀರಿ, ಸ್ತ್ರೀ ಶಕ್ತಿಯನ್ನು ದ್ವೇಷಿಸುತ್ತೀರಿ ಎಂದು ಕಿಡಿಕಾರಿದ್ರು. ಅಧಿಕಾರವನ್ನ ನಿಭಾಯಿಸುವುದು ನಿಮ್ಮಿಂದಾಗದ ಕೆಲಸ. ನನಗೆ ಈಗ ನಲವತ್ತೊಂಬತ್ತು ವರ್ಷ. ಈ ದಮನಕ್ಕೆ ನಾನು ಮಣಿಯುವವಳಲ್ಲ. ಮುಂದಿನ ಮೂವತ್ತು ವರ್ಷಗಳ ಕಾಲ ಸಂಸತ್ತಿನ ಒಳಗೆ ಹೊರಗೆ ನಿಮ್ಮೊಂದಿಗೆ ಹೋರಾಡ್ತೇನೆ, ಹಾದಿ ಬೀದಿಗಿಳಿದು ಹೋರಾಟ ಮಾಡ್ತೇನೆ ಎಂದು ಸವಾಲು ಹಾಕಿದ್ರು. ಪಂಜಾಬ್, ಸಿಂಧು, ಗುಜರಾತ್, ಮರಾಠ, ದ್ರಾವಿಡ, ಉತ್ಕಲ, ಬಂಗ ಎಂಬುದು ರಾಷ್ಟ್ರಗಾನ. ಪಂಜಾಬ್ ನಿಮ್ಮ ಕೈಯಲ್ಲಿ ಇಲ್ಲ, ದ್ರಾವಿಡವೂ ನಿಮ್ಮದಲ್ಲ, ಉತ್ಕಲ ಮತ್ತು ಬಂಗಾಳವೂ ನಿಮ್ಮ ಬಳಿ ಇಲ್ಲ. ಸಂಸದರನ್ನ ಹೊರಹಾಕುವ ಅಧಿಕಾರ ನೈತಿಕ ಸಮಿತಿಗೆ ಇಲ್ಲ. ಇದು ನಿಮ್ಮ ಅಂತ್ಯ. ನಾವು ಮತ್ತೆ ಹಿಂದಿರುಗಿ ಬಂದೇ ಬರ್ತೇವೆ. ನೀವು ನಿಮ್ಮ ಅಂತ್ಯವನ್ನ ನೋಡಲಿದ್ದೀರಿ. ವಿನಾಶ ಕವಿದು ಮೈಮೇಲೇರಿದಾಗ ಮೊದಲು ಕಣ್ಮರೆಯಾಗುವುದು ವಿವೇಕ ಎಂದು ಅವರು ಕಿಡಿಕಾರಿದರು. ಈ ಪ್ರಕರಣದ ನಂತರ ಮಹುವಾ ಅವರ ವ್ಯಕ್ತಿತ್ವ ಇನ್ನಷ್ಟು ಎತ್ತರಕ್ಕೇರಿದೆ. ಐವತ್ತಾರು ಅಂಗುಲದ ಎದೆಗಾರಿಕೆ ಖಚಿತವಾಗಿಯೂ ಕುಗ್ಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.